ಭಗವದ್ಗೀತೆ ಸಮಾವೇಶದಲ್ಲಿ ನರೇಂದ್ರ Modi ಅವರು ಭಾಗವಹಿಸುತ್ತಿದ್ದು, ಪ್ರಧಾನಿಯಾದ ಮೇಲೆ ನಮೋ ಅವರದ್ದು Udupi ಶ್ರೀ ಕೃಷ್ಣ ಮಠಕ್ಕೆ ಮೊದಲ ಭೇಟಿ. ಪರ್ಯಾಯ ಶ್ರೀ ಪುತ್ತಿಗೆ ಮಠದ ಲಕ್ಷಕಂಠ ಗೀತಾಪಠಣ ಸಮಾವೇಶದಲ್ಲಿ ಭಾಗಿಯಾಗಲಿದ್ದು, ಸ್ಪೆಷಲ್ ಪ್ರೊಟೆಕ್ಷನ್ ಗ್ರೂಪ್ ಉಡುಪಿಗೆ ಆಗಮಿಸಿದೆ. ಪ್ರಧಾನಿಗಳ ಕಾರ್ಯಕ್ರಮದ ಸಿದ್ಧತೆ ನಡೆಯುತ್ತಿದೆ. ಕಡಗೋಲು ಕೃಷ್ಣನಗರಿ ಉಡುಪಿಯಲ್ಲಿ ಪ್ರಧಾನಿ ನರೇಂದ್ರ Modi ಅವರ ಭೇಟಿಗೆ ಭರದ ಸಿದ್ಧತೆಗೊಳ್ಳುತ್ತಿದೆ. ಪ್ರಧಾನಿಯಾಗಿ ಕೃಷ್ಣ ಮಠಕ್ಕೆ ಭೇಟಿ ಕೊಡುತ್ತಿರುವುದು ಇದೇ ಮೊದಲ ಬಾರಿಯಾಗಿದೆ. ಕೇಸರಿ ಪಡೆಯ ಶಕ್ತಿ ಕೇಂದ್ರ ಪ್ರಧಾನಿಯ ಭೇಟಿಗೆ ಸಿದ್ಧತೆಗೊಳ್ಳುತ್ತಿದೆ. ನವೆಂಬರ್ ಇಪ್ಪತ್ತೆಂಟರಂದು ದೆಹಲಿಯಿಂದ ಮಂಗಳೂರಿಗೆ ಬಂದು ಅಲ್ಲಿಂದ ನೇರವಾಗಿ ಪ್ರಧಾನಿಗಳು ಉಡುಪಿಗೆ ಬರುತ್ತಾರೆ. ಭದ್ರತಾ ಪಡೆಗಳು ಉಡುಪಿಗೆ ಬಂದು ಅಧಿಕಾರಿಗಳ ಜೊತೆ ಸಭೆ ನಡೆಸಿದೆ. ಈ ನಡುವೆ ಡಿಸಿಎಸ್ಪಿ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಜೊತೆ ಸಭೆ ನಡೆಸಿದರು. ಸಂಸದರಾದ ಕೋಟಾ ಶ್ರೀನಿವಾಸ ಪೂಜಾರಿ, ಶಾಸಕರಾದ ಯಶ್ಪಾಲ್ ಸುವರ್ಣ, ಗುರ್ಮೆ ಸುರೇಶ್ ಶೆಟ್ಟಿ ಸಭೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮದ ಸಿದ್ಧತೆಯ ಬಗ್ಗೆ ಪ್ಲಾನ್ ಮಾಡಿದ್ದಾರೆ. ಆದಿ Udupi ಹೆಲಿಪ್ಯಾಡ್ನಿಂದ ಮಠಕ್ಕೆ ತಲುಪುವವರೆಗೆ ಮೂರು ಜಂಕ್ಷನ್ನಲ್ಲಿ ಅಭಿಮಾನಿಗಳಿಗೆ Modi ವಿಶ್ ಮಾಡಲಿದ್ದಾರೆ. ರಥಬೀದಿ ಮತ್ತು ಶ್ರೀಕೃಷ್ಣ ಮಠಕ್ಕೆ ಸಾರ್ವಜನಿಕರಿಗೆ ನಿರ್ಬಂಧ ಹೇರಲಾಗುತ್ತದೆ. ಕೃಷ್ಣದೇವರ ದರ್ಶನ, ಸ್ವರ್ಣತೀರ್ಥ ಮಂಟಪ ಮತ್ತು ಕನಕನ ಕಿಂಡಿ ಅನಾವರಣಗೊಳ್ಳಲಿದೆ. ಬಳಿಕ ಕೃಷ್ಣ ಮಠದ ಪರಿಸರದಲ್ಲಿ ನಡೆಯಲಿರುವ ಸಮಾವೇಶದಲ್ಲಿ ಭಾಗಿಯಾಗಿ ಮಾತನಾಡಲಿದ್ದಾರೆ. ನಿಗದಿತ ಕಾರ್ಯಕ್ರಮದಂತೆಯೇ ವೇಳಾಪಟ್ಟಿ ಇರಲಿದೆಯೋ ಅಥವಾ ಇಲ್ಲವೋ ಅನ್ನುವುದು ಎಸ್ಪಿಜಿ ಎರಡು ದಿನದಲ್ಲಿ ನಿರ್ಧರಿಸಲಿದೆ. ಉಡುಪಿಯ ಧಾರ್ಮಿಕ ಕಾರ್ಯಕ್ರಮದ ಬಳಿಕ ಪ್ರಧಾನಿ ನರೇಂದ್ರ Modi ಅವರು ಜಿಎಸ್ಪಿ ಸಮುದಾಯದ ಗೋವಾ ಪರ್ತಗಾಳಿ ಮಠಕ್ಕೆ ಭೇಟಿ ನೀಡಲಿದ್ದಾರೆ. ಪ್ರಧಾನಿ ನರೇಂದ್ರ Modi ಭೇಟಿ ರಾಜ್ಯ BJP ಯೊಳಗೆ ಹೊಸ ಹುಮ್ಮಸ್ಸನ್ನು ಮೂಡಿಸಲಿದೆ.